ಒಂದು ಶ್ರಮಿಕ ಪರಂಪರೆ ಇದೆ ನಮ್ಮ ಸಮುದಾಯ ಆ ಪರಂಪರೆಯಲ್ಲಿ ಹಲವಾರು ಮಾದರಿಗಳನ್ನು ನಾವು ನೋಡಿದ್ವಿ ವಿಶ್ವಪ್ರಜ್ಞೆಗೆ ಮಾದರಿ ಯಾರು ಅಂತಂದ್ರೆ ಅದು ಸಂತಶ್ರೇಷ್ಠ ಕನಕದಾಸರು ಹೋರಾಟಕ್ಕೆ ಛಲಕ್ಕೆ ಮಾದರಿ ಯಾರು ಅಂತಂದ್ರೆ ಅದು ಕ್ರಾಂತಿವೀರ ಸಂಗೂಢಿ ರಾಯಣ್ಣ ಶಿಕ್ಷಣಕ್ಕೆ ಮಾದರಿ ಯಾರಪ್ಪ ಅಂತಂದ್ರೆ ಅದು ಹಲ್ಯಬಾಯಿ ಅವರು ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಸಾಮಾಜಿಕ ನ್ಯಾಯಕ್ಕೆ ಸಾಮಾಜಿಕ ಬದ್ಧತೆಗೆ ಮಾದರಿ ಯಾರು ಅಂತಂದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸ್ವೀಕರಿಸಿದ ಈ ಎಲ್ಲ ಮಾದರಿಗಳು ನಮಗೆ ಪ್ರೇರಣೆ ಆಗ್ಬೇಕು ಅವರ ಪ್ರೇರಣೆ ಅಡಿಯಲ್ಲಿ ನಾವು ನಮ್ಮ ಇವತ್ತು ಜೀವನವನ್ನು ಸಾಗಿಸ್ಬೇಕು ನೀವೆಲ್ಲ ಯಾರಿವತ್ತು ಪ್ರತಿಭಾ ಪುರಸ್ಕಾರ ಸ್ವೀಕಾರ ಮಾಡ್ತಾ ಇದ್ದೀರಿ ನೀವೆಲ್ಲ ನಮ್ಮ ಸಮುದಾಯದ ಆಸ್ತಿ ನೀವೆಲ್ಲ ನಮ್ಮ ಸಮಾಜದ ಆಸ್ತಿ ನೀವು ಈ ಸಮಾಜದ ಆಸ್ತಿಯಾಗಿ ಬೆಳಿಬೇಕು ಅಂತಂದ್ರೆ ಪ್ರತಿಭೆ ಯಾರೊಬ್ಬರ ಸ್ವತ್ತು ಅಲ್ಲ ಎಲ್ಲರಲ್ಲೂ ಕೂಡ ಪ್ರತಿಭೆ ಇರುತ್ತೆ ಕೆಲವರಿಗೆ ಅವಕಾಶ ಸಿಗುತ್ತೆ ಕೆಲವರಿಗೆ ಅವಕಾಶ ಸಿಗಲ್ಲ ಇವತ್ತು ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ ನೀವೆಲ್ಲರೂ ಕೂಡ ಅವಕಾಶ ವಂಚಿತರ ರಾಯಭಾರಿಗಳಾಗಿ ಕೆಲಸ ಮಾಡಬೇಕು ಅಂತ ನಾನು ಈ ಸಂದರ್ಭಕ್ಕೆ ಇಷ್ಟಪಡ್ತೇನೆ ತಂದೆ ತಾಯಿಗಳ ಬಗ್ಗೆ ನಮ್ಮ ನಿಖಿಲ್ ಅವರು ಬಹಳ ಚೆನ್ನಾಗಿ ಹೇಳೋದು ನಿಜ ಯಾಕೆ ಅಂತಂದರೆ ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿ ಇದೀವಿ ತಂತ್ರಜ್ಞಾನ ಬೆಳಿತಾ ರವಿ ಸರ್ ಹೇಳೋದು ಎಲ್ಲ ಮೊಬೈಲ್ ಹಿಡ್ಕೊಂಡು ಅವರ ರೂಮಲ್ಲಿ ಅವರ ಕುತ್ಕೊಂಡ್ಬಿಟ್ರೆ ನಮ್ಗೆ ಯಾರು ಬೇಡ ಇವತ್ತು ಅಪ್ಪ ಬೇಡ ಅಮ್ಮ ಬೇಡ ಚಿಕ್ಕಪ್ಪ ದೊಡ್ಡಮ್ಮ ತಾತ ಅಜ್ಜಿ ಯಾವ ಸಂಬಂಧಗಳಿಗೂ ಕೂಡ ಇವತ್ತು ವ್ಯಾಲ್ಯೂಜರ್ ಆಗಿದೆ ನಾವೆಲ್ಲ ಹಳ್ಳಿನಲ್ಲಿ ಮಣ್ಣಿನ ಜೊತೆ ಆಡಿ ಬೆಳೆದವರು ಇವತ್ತಿನ ಮಕ್ಕಳು ಬರೀ ನಾಲ್ಕು ಗೋಡೆ ಮಧ್ಯೆ ಬದುಕೊಂಡು ಬದುಕು ಕಳಿಸೋವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಓದಬೇಕು ನಿಜ ಒಳ್ಳೆ ಮಾರ್ಕ್ಸ್ ತಗೋಬೇಕು ಆದರೆ ಶಿಕ್ಷಣದಲ್ಲಿ ನಾವು ಎಷ್ಟು ಅಂಕಗಳನ್ನು ತಗೊಳ್ತೀವೋ ಅದೇ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ನಾವು ನಮ್ಮ ಜೀವನದಲ್ಲಿ ತಗೋಬೇಕು ಯಾಕೆ ಅಂತಂದರೆ ನೈತಿಕತೆ ಬಹಳ ಮುಖ್ಯ ನಮ್ಮ ನೈತಿಕತೆಯ ಮೌಲ್ಯಗಳನ್ನು ಅರಿತು ನಾವು ಮುಂದೆ ಹೋಗಬೇಕು ಇವತ್ತು ತಂದೆ ತಾಯಿಗೆ ಯಾರು ಮಕ್ಕಳು ಗೌರವ ಕೊಡ್ತಾ ಇಲ್ಲ ಅಂತ ಎಷ್ಟು ಹೇಳ್ತಾ ಇದ್ದಾರೆ ಯಾಕೆ ಅಂತಂದ್ರೆ ಇವತ್ತು ನಾವು ಟೆಕ್ನಾಲಜಿ ಜೊತೆಗೆ ಸಂಬಂಧ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ ತಂದೆ ತಾಯಿಗಳ ಜೊತೆ ನಾವು ಸಂಬಂಧ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ ಮಕ್ಕಳು ನಮ್ಮ ತಂದೆ ತಾಯಿ ಯಾವ ರೀತಿ ಕಷ್ಟಪಟ್ಟು ನಮ್ಮನ್ನ ಇವತ್ತು ಬೆಳೆಸಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಬೇಕು ಇವತ್ತು ಹಲವಾರು ಜನ ತಂದೆ ತಾಯಿಗಳಲ್ಲಿ ನೋಡ್ತಾ ಇದ್ದೀನಿ ನಾನು ಏನೋ ಸಂತೋಷ ನನ್ನ ಮಗ ಮಗಳು ಇಲ್ಲಿ ಬಂದು ಒಂದು ಪ್ರತಿಭೆ ಪುರಸ್ಕಾರ ತಗೊಳ್ತಾ ಇದ್ದಾರೆ ಅನ್ನೋ ಒಂದು ಸಂತೋಷ ಅವ್ರ ಮುಖದಲ್ಲಿ ಎದ್ದು ಕಾಣ್ತಾ ಇದೆ ಆದರೆ ನಾವು ಬೆಳೆದು ದೊಡ್ಡವರಾಗಿ ನಾವು ಆಸ್ತಿವಂತರ ಆದ್ಮೇಲೆ ನಾವು ತಂದೆ ತಾಯಿಗಳನ್ನ ಯಾವುದಕ್ಕೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾವು ಮರೆಯುವಂಥ ಕೆಲಸವನ್ನು ಮಾಡಬಹುದು ತಂದೆ ತಾಯಿಗಳು ಅವರು ಕಷ್ಟಪಟ್ಟು ಅವ್ರು ಕೂಲಿನ ಕೆಲಸ ಮಾಡಿ ನಿಮ್ಮನ್ನ ಬೆಳೆಸ್ತಾರೆ ನಾನು ಇದೇ ಊರು ಪೇಟೆಯಲ್ಲಿ ಹುಟ್ಟಿ ನಾನು ಬೆಂಗಳೂರಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ ನಮ್ಮ ತಂದೆ ಬಿ ಎ ಮಲೆಯವರು ಕೆಲಸ ಮಾಡ್ತಾರೆ ಅವರು ಕೋಲಾರದಿಂದ ಕೆ ಜಿ ಎಫ್ಗೆ ಸೈಕಲ್ ಹೋಗೋದು ಆದರೆ ನಾನು ಕೆಲಸಕ್ಕೆ ಸೇರಿದ್ದು ನೆಕ್ಸ್ಟ್ ಡೇನೆ ಅವರು ನನಗೊಂದು ಬೈಕ್ ತಂದುಬಿಡ್ತು ಎಷ್ಟು ಕಷ್ಟ ಆಯಿತು ಏನಿತ್ತು ಅದು ಯಾವುದಿಲ್ಲ ನನಗೆ ನಾವು ಕೇಳಿದ್ರೆ ನಾನು ನಾಳೆ ಒಂದು ಬೈಕ್ ಕೇಳ್ತೀನಿ ಅವ್ರ ಕಷ್ಟ ನಾವು ಸಾಲ ಮಾಡಿ ಸಾಲ ಮಾಡಿ ನಿಮ್ಗೊಂದು ಬೈಕ್ ತಂದು ಕೊಡ್ತಾರೆ ಹಬ್ಬ ಹರಿದಿನ ಬಂದರೆ ಅವರ ತಂದೆ ತಾಯಿ ಅರ್ಗಲ್ ಬಟ್ಟೆ ಹಾಕಿಬಿಟ್ಟು ಕೂಡ ನಿಮ್ಗೊಂದು ಹೊಸ ಬಟ್ಟೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಇವತ್ತೇನಾಗಿದೆ ನಾವು ಯಾರ್ಯಾರನೂ ಮಾದರಿಯ ತಗೊಳ್ತಾ ಇದೀವಿ ಯಾರೋ ಫಿಲಂ ಸ್ಟಾರ್ ಅವನು ಯಾರೋ ಕೊಲೆ ಮಾಡಿ ಜೈಲಿಗೆ ಹೋದರೆ ಬಾಸ್ ಬಾಸ್ ಅವರಲ್ಲ ತಂದೆ ತಾಯಿ ನಮಗೆ ಬಾಸ್ ತಂದೆ ತಾಯಿ ನಮಗೆ ಬಾಸ್ ನಮಗೆ ಮಾದರಿ ಆಗ್ಬೇಕಾಗಿರೋದು ಯಾರೋ ಸಂಗೊಳ್ಳಿ ರಾಯಣ್ಣ ನಮಗೆ ಮಾದರಿ ಆಗಬೇಕು ಕನಕದಾಸರು ನಮಗೆ ಮಾದರಿ ಆಗಬೇಕು ನಮ್ಮ ಸಮಾಜದ ಹಿರಿಯರು ನಮಗೆ ಮಾದರಿ ಆಗಬೇಕು ಯಾರೋ ಕ್ರಿಕೆಟ್ ಸ್ಟಾರ್ ಬೆಂಗಳೂರಿಗೆ ಬಂದರೆ ಅವ್ರು ನೋಡೋಕ್ಕೂ ಗುಲಾಲು ಹನ್ನೊಂದು ಜನ ಸಾವು ಒಬ್ಬ ಹುಡುಗ ಸತ್ ಒಬ್ಬ ಹುಡುಗ ಸತ್ತಿದ್ದ ಸ್ಟ್ಯಾಂಪೂಡಲ್ಲಿ ಹಾಸ್ಪಿಟ್ಲಲ್ಲಿ ಅವನ ಬಾಡಿನ ಮಲಗಿಸಿದ್ರು ಮುಖ್ಯಮಂತ್ರಿಗಳ ಜೊತೆ ನಾನು ಹೋಗಿದ್ದು ಅವ್ನು ಚಂದೆ ಗೋಳ ಆಡ್ತಾನೆ ಒಬ್ಬನೇ ಮಗ ಸಹ ಹೆಂಗಾನು ಮಾಡಿ ಅವ್ನು ವಾಪಸ್ ಕರ್ಕೊಂಡು ಬಂದುಬಿಡಿ ನೂರು ಕೋಟಿ ಇದೆ ಆಸ್ತಿ ನನಗೆ ಅದೆಲ್ಲ ಇದ್ರೆ ಏನು ಪ್ರಯೋಜನ ನನಗೆ ಇವತ್ತು ಮಗ ಇಲ್ಲವಲ್ಲ ನನ್ನ ಆಸ್ತಿ ಯಾರಿಗೆ ಕೊಡೀ ಅಂತ ಬಿದ್ದು ಕಾಲು ಹಿಡ್ಕೊತ ನನ್ನ ಮಗನ ವಾಪಸ್ ತಂದು ಕೊಡಿ ಅಂತ ನಿಮ್ಮ ಕಷ್ಟಕ್ಕೆ ಯಾರಾದರೂ ಕಣ್ಣೀರು ಹಾಕ್ತಾರೆ ಅಂದರೆ ಅದು ತಂದೆ ತಾಯಿ ಮಾತ್ರ ಯಾವ ಸ್ಟಾರ್ಗಳು ಕಣ್ಣೀರು ಹಾಕಲ್ಲ ಯಾರು ಕೂಡ ಕಣ್ಣೀರು ಹಾಕಲ್ಲ ಯಾರೋ ಸ್ಟಾರ್ ಬರ್ತಡೆ ಅಂತ ಮೊಬೈಲಲ್ಲಿ ಅವ್ರು ಸ್ಟೇಟಸ್ಸು ಕೇಟ್ ಕೆಟ್ಟ ಮಾಡಿ ನಿಮ್ಮ ತಂದೆ ತಾಯಿ ಬರ್ತಡೇನ ಯಾವತ್ತಾದರೂ ಆಚರಣೆ ಮಾಡಿದ್ದೀರ ನೀವು ಇಲ್ಲ ನಿಮ್ಮ ತಂದೆ ತಾಯಿ ಕಷ್ಟನ ಕೇಳಿದೀರಾ ಯಾರಿಗೂ ಯು ಅಪ್ಪನ ಒಂದಿನ ಐಲವ್ಯ ಐ ಲವ್ ಯು ಹೇಳಿದ್ದೀರಾ ಇಲ್ಲ ನಿಮ್ಮ ತಂದೆ ತಾಯಿ ಪಕ್ಕದಲ್ಲಿ ಕುತ್ಕೊಳ್ಳಿ ಎಸ್ ಪಿ ಅವ್ರು ಹೇಳಿದ್ರು ಏನು ಕಷ್ಟಪಟ್ಟು ನಾನು ಬೆಳೆಸಿದ್ರಿ ನೀವು ಹೆಂಗೆ ನ್ಯೂಸ ನಿಮ್ಮ ಆದಾಯ ಏನು ನಿಮ್ಮ ಶ್ರಮ ಏನು ಕೇಳಿ ಸಾಧ್ಯ ಆದ್ರೆ ಒಂದು ಮುತ್ಕೊಡಿ ವಾರ್ಕ್ಕೂ ಒಂದು ಮುತ್ಕೊಡಿ ಅಪ್ಪ ಇಲ್ಲ ಕಷ್ಟ ಇದೆಲ್ಲ ಒಪ್ಪಲ್ಲ ಗೊತ್ತು ನನ್ನ ಪ್ರಯತ್ನ ಮಾಡಿ ಐ ಲವ್ ಯು ಅಂದಾಗ ನಿಮ್ಮ ತಂದೆ ಕಣ್ಣಲ್ಲಿ ಬರುವಂಥ ಆನಂದ ಕಾಶ್ ನಿಮ್ಮ ತಾಯಿ ಕಣ್ಣಲ್ಲಿ ಬರುವಂಥ ಆನಂದ ಕಾಶ್ ನಿಮ್ಮ ತಂದೆ ತಾಯಿ ಕಷ್ಟ ಅರ್ಥ ಮಾಡ್ಕೊಳ್ಳಿ ಯಾರೋ ದಾರಿ ಕಷ್ಟ ಕಟ್ಕೊಂಡು ನಿಮ್ಗೆ ಏನಾಗಬೇಕು ಅವ್ರು ಯಾರೋ ಮುನ್ನೂರು ಕೋಟಿ ತಗೋತಾನೆ ಒಂದು ಸಿನಿಮಾಗೆ ಅವ್ರ ಪಿಕ್ಚರ್ಗೆ ಬೆಳಿಗ್ಗೆ ಐದು ಗಂಟೆಗೆ ಕ್ಯೂ ಸೂಪರ್ ಸ್ಟಾರ್ ನಿಮ್ಮ ತಂದೆ ತಾಯಿ ಸೂಪರ್ ಸ್ಟಾರು ಅವರೆಲ್ಲ ಸೂಪರ್ ಸ್ಟಾರ್ ನಿಮ್ಮ ತಂದೆ ತಾಯಿನ ಸೂಪರ್ ಸ್ಟಾರ್ ಥರ ನೋಡಿ ಅವ್ರ ಕಷ್ಟಕ್ಕೆ ಮರುಗಿನಿ ದೊ ಅವರೇನು ನಿಮ್ಮ ಮಕ್ಕಳು ಬೇ ಓದಿ ದೊಡ್ಡವರಾದಮೇಲೆ ನನ್ನ ಕಷ್ಟಕ್ಕೆ ಆಗ್ತಾರೆ ಅಂತ ಅವ್ರಿಗೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇಲ್ಲ ನೀವು ಏನು ಓದಿ ಬೆಳೆದೆ ದೊಡ್ಡವರಾಗಿ ನೀವೆಲ್ಲೋ ಅಮೇರಿಕೋ ಇಂಗ್ಲೆಂಡ್ಗೆ ಹೋಗ್ತದೆ ನಿಮ್ಮ ತಂದೆ ತಾಯಿ ಫೋನ್ ಅಂತ ಕೂಡ ಟೈಮ್ ಇಲ್ವ ನಿಮಗೆ ಬ್ಯುಸಿ ಐ ಆಮ್ ಬಿಸಿ ಮೆಸೇಜ್ ವಿಡಿಯೋ ಕಾನ್ಫರೆನ್ಸ್ ಬನ್ನಿ ಅವ್ರ ಕಷ್ಟ ನೀವು ಕೇಳಿ ಮೇಲೆ ಅವ್ರಿಗೇನು ಜಾಸ್ತಿ ಏನು ಆಸೆ ಇಲ್ಲ ನನ್ನ ಮಗ ಏನೋ ನಾನು ಉದ್ಧಾರ ಮಾಡಿಬಿಡ್ತಾನಂತೆ ತಂದೆ ತಾಯಿ ನಿಮ್ಮನ್ನು ಓದಿ ಬೆಳೆಸಲ್ಲ ನನ್ನ ಮಗನೂ ಓದಿ ದೊಡ್ಡವನಾಗಿ ನಾಲ್ಕು ಜನರ ಮಧ್ಯೆ ತಲೆ ಎತ್ತಿ ನಿಲ್ಲಬೇಕು ಅಂತೇಳಿ ಅವ್ರನ್ನ ಬೆಳೆಸ್ತಾರೆ ಆದರೆ ನಾವು ಅವ್ರ ಪುಷ್ಟಕ್ಕೆ ಆಗೋದೇ ಇಲ್ಲ ಇವತ್ತು ಬೆಂಗಳೂರಲ್ಲಿ ಉದ್ರಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಯಾಕೆ ಅಂತಂದರೆ ಭಾರ ತಂದೆ ತಾಯಿ ಜವಾಬ್ದಾರಿ ಎಲ್ಲ ಭಾರ ಇದೆ ತಂದೆ ತಾಯಿ ಅನ್ನೋದು ನಮ್ಮ ಜವಾಬ್ದಾರಿ ಅವ್ರು ಯಾವತ್ತು ನಮಗೆ ಭಾರ ಆಗ್ತಾರೆ ಅವ್ರು ವೃದ್ಧಾಶ್ರಮಕ್ಕೆ ಹೋಗ್ತಾರೆ ವೃದ್ಧಾಶ್ರಮಕ್ಕೆ ತಂದೆ ತಾಯಿಗಳನ್ನ ಸೇರಿಸುವಂತ ಕೆಲಸವನ್ನು ಯಾವ ಮಕ್ಕಳು ಕೂಡ ನೀವು ಮಾಡಬೇಡಿ ಅದು ಖಂಡಿತ ಯಾಕೆ ಅಂತಂದ್ರೆ ನೀವು ಹುಟ್ಟಿದಾಗಿಂದ ಅಮ್ಮ ಅಂದರೆ ಅಮ್ಮ ಬರ್ತಾಳೆ ಬೆಳಗ್ಗೆ ತಿಂಡಿ ಏನು ಬೇಕು ಹಂಗೆ ಚಿತ್ರಾನ್ನ ಬೇಕು ಉಪ್ಪಿಟ್ಟು ಬೇಕು ಪಕ್ಕ ಅಂತ ಮಾಡ್ಕೊಡ್ತೇವೆ ನಾವೇನು ಮಾಡ್ತೇವೆ ಉಪ್ಪು ಸರಿ ಇಲ್ಲ ಗಾಗ ಸರಿ ಇಲ್ಲ ಪಿಜ್ಜಾ ಆರ್ಡ್ರ್ ಮಾಡು ಬರ್ಗರ್ ಆರ್ಡರ್ ಮಾಡು ಅಮ್ಮನ ಮಾಡಿ ಅಡಿಗೆಗಿಂತ ಅಡುಗೆಗಿಂತ ಚೆನ್ನಾಗಿರುತ್ತಾ ಪಿಜ್ಜಾ ಬರ್ಗರು ನಾವೆಲ್ಲ ಅಮ್ಮ ಮಾಡಿ ಮುದ್ದೆ ತಿಂದು ಬೆಳೆದಂಥ ಜನ ತಂದೆ ತಾಯಿ ಇತುವಚನ ಕೇಳಿ ಬೆಳೆದಂಥ ಜನ ಇಂಥ ಗುರು ಇವರು ಹೇಳಿ ಹೇಳಿದಂಥ ಇತುವಚನ ಕೇಳಿದಂಥ ಜನ ಹಾಗಾಗಿ ಜೀವನದಲ್ಲಿ ನಾವು ಜೀವನದ ಮೌಲ್ಯಗಳನ್ನು ಅಳವಡಿಸ್ಕೊಬೇಕು ನಾವು ಇರಬೇಕು ಗುರು ಇರಬೇಕು ಎಷ್ಟು ದೇವ್ರು ಗುರು ಇರಬೇಕು ಗುರು ಇರಬೇಕು ಇವೆರಡೂ ಇಲ್ಲಾಂದರೆ ಜೀವನದಲ್ಲಿ ಏನು ಕೂಡ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಇವತ್ತು ನೋಡಿ ಎಲ್ಲ ಊರುಗಳಲ್ಲೂ ಕೂಡ ಆಸ್ಪೆಟ್ಲ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಜಾಸ್ತಿ ಆಗಬೇಕಾಗಿರೋದು ಆಸ್ಪೆಟ್ಲ್ಗಳ ಸಂಖ್ಯೆ ಅಲ್ಲ ಶಾಲೆಗಳ ಸಂಖ್ಯೆ ಜಾಸ್ತಿ ಆಗಬೇಕು ಸ್ಟೇಡಿಯಂಗಳ ಸಂಖ್ಯೆ ಜಾಸ್ತಿ ಆಗಬೇಕು ಇವತ್ತೆಲ್ಲ ನಾಲ್ಕು ಗೋಡೆ ಮಧ್ಯೆ ನಮ್ಮ ಮಕ್ಕಳ ತಂದೆ ತಾಯಿಗಳು ಅಷ್ಟೇ ಮಕ್ಕಳನ್ನ ಆಚೆಗೆ ಬಿಡೋಲ್ಲ ಬಿಟ್ರೆ ಏನಾಗ್ಬಿಡುತ್ತೋ ಅಂತ ಬಿಡಿ ಅವ್ರನ್ನ ಪ್ರಕೃತಿ ಜೊತೆಗೆ ಬಿಡಿ ಮಣ್ಣಲ್ಲಿ ಆಟ ಆಡೋಕೆ ಬಿಡಿ ಅವ್ರಿಗೆ ಕೂಡ ಆಚೆ ಏನು ನೀಡಿತಾ ಇದೆ ಅಂತ ಗೊತ್ತಾಗಿ ನಮ್ಮ ಮನೆಯಲ್ಲಿ ನನ್ನ ಮಗ ಒಂಬತ್ತನೇ ಕ್ಲಾಸ್ ಹೋಗ್ತಾ ಇದ್ದೇನೆ ಗೋವಾ ಟೂರ್ಗೆ ಹೋಗ್ಬೇಕು ಅಂತ ಒಂದು ವಾರ ಜಗಳ ನಮ್ಮ ಮನೆಯಲ್ಲಿ ಅವ್ರ ಅಮ್ಮನ ಕಳ್ಸಲ್ಲ ಅಂತ ನಾನು ಕಳ್ಸೋ ಅಂತ ಮನೆಗೆ ಏನ್ ಮಾಡ್ತಾರೆ ಈಗಿನ ಕಾಲದ ಮಕ್ಕಳು ಹಠ ಮಾಡ್ತಾರೆ ಮುನ್ಸ್ಕೊಂತಾರೆ ಅಳ್ತಾರೆ ಬಿಡಿ ಹೊರಗಡೆ ಒಳಗಿನ ಪ್ರಪಂಚನೂ ಗೊತ್ತಾಗ್ಲಿ ಅವರಿಗೆ ನಾಲ್ಕು ಗೋಡೆ ಮಧ್ಯ ಇಲ್ಲ ಅವ್ರಿಗೆ ತಂದೆ ತಾಯಿ ಪ್ರೀತಿ ಬಗ್ಗೆ ಗೊತ್ತಾಗಬೇಕು ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಪ್ಪ ಅಜ್ಜಿ ತಾತ ಎಷ್ಟು ಜನ ಇವತ್ತು ಅಜ್ಜಿ ತಾತನ ಇದನ್ನ ಸಂಪ್ರದಾಯವನ್ನೇ ನಾವು ಹೊಡೆದು ಹೀಗಾಗಿ ಮಕ್ಕಳೇ ಇವತ್ತು ನೀವೆಲ್ಲ ಒಂದು ಉನ್ನತವಾದಂತಹ ಸ್ಥಾನಕ್ಕೆ ತಂದಿದಿರಿ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ತಂದಿದ್ರಿ ಈ ಸಮಾಜದ ಆಸ್ತಿಯಾಗಿ ನೀವು ಬೆಳಿಬೇಕು ಎಲ್ಲ ಸಮಾಜದ ಆಸ್ತಿಯಾಗಿ ನೀವು ಬೆಳೆದು ನಮ್ಮ ಸಮಾಜಕ್ಕೂ ಕೂಡ ನೀವು ಮುಂದೆ ಅನುಕೂಲ ಮಾಡಿಕೊಡ್ಬೇಕು ಇವತ್ತು ಇವರೆಲ್ಲ ಇವ್ರಿಗೇನು ಯಾರು ಹೇಳ್ಕೊಟ್ಟಿಲ್ಲ ಯಾರೂ ಬಲವಂತ ಮಾಡಿಲ್ಲ ನೀವು ಪ್ರತಿಭಾ ಪುರಸ್ಕಾರ ಮಾಡಿ ಅಂತ ಅವ್ರಿಗೊಂದು ಹೆಮ್ಮೆ ನಮ್ಮ ಮಕ್ಕಳು ಓದಿ ಒಳ್ಳೆಯ ಅಂಕ ತಗೊಂಡಿದ್ದಾರೆ ಅವ್ರಿಗೆಲ್ಲ ನಾಲ್ಕು ಜನದ ಮುಂದೆ ಕೂರಿಸಿ ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಅವ್ರಿಗೂ ಒಂದು ಸಮಾಧಾನ ಅಂತ ಅದನ್ನು ಉಳಿಸ್ಕೋಬೇಕು ಉಳಿಸ್ಕೊಂಡು ನಾಳೆ ನೀವು ಐ ಎ ಎಸ್ ಐ ಪಿ ಎಸ್ ಅಥವಾ ಡಾಕ್ಟರ್ ಏನಾದರೂ ಆದಾಗ ನಮ್ಮ ಸಮಾಜವನ್ನು ನೀವು ಗುರುತಿಸ್ಬೇಕು ನಮ್ಮ ಸಮಾಜದವ್ರು ಯಾರೇ ಬಂದರೂ ಕೂಡ ಅವ್ರನ್ನ ಗುರುತಿಸಿ ಅವರು ಕೆಲಸ ಮಾಡಿಕೊಡೋ ಅಂತ ಕೆಲಸ ಮಾಡಬೇಕು ಇವತ್ತು ನಮ್ಮ ರೇವಣ್ಣ ಸರ್ ಇಲ್ಲಿ ಇದ್ದಾರೆ ನಾವು ವಾರದಲ್ಲಿ ಒಂದು ಮೂರು ದಿವಸ ಆದರೂ ಜಗಳ ಮಾಡ್ತಾನೆ ಇರ್ತೀನಿ ರೇವಣ್ಣ ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ ನೋಡಪ್ಪ ಆ ಸಮುದಾಯದವ್ರು ಬರ್ತಾ ಇದಾರೆ ಟೈಮ್ ಕೊಡ್ಸು ಈ ಸೌ ಸಮುದಾಯದವ್ರು ಬರ್ತಾ ಇದ್ದಾರೆ ಸಿ ಎಂ ಅವ್ರದ್ದು ಟೈಮ್ ಕೊಡ್ಸು ಅಂತ ಅವ್ರಿಗೆ ಸುಮ್ಮನೆ ಮನೇಲಿರ್ಬೋದಾಗಿತ್ತು ಅವ್ರಿಗೂ ಗ್ಯಾರಂಟಿ ಸಮಿತಿ ಅವರು ಸುಮ್ಮನೆ ಇರ್ಬೋದಾಗಿತ್ತು ಯಾಕೆಂದರೆ ಸಮಾಜ ಸಮಾಜ ಅಂತ ಒದ್ದಾಡ್ತಾರೆ ರೇವಣ್ಣ ಸರ್ ಆಗಿರ್ಬೋದು ಮರ್ತೂರು ಪ್ರಕಾಶ್ ಅವ್ರಾಗಿರ್ಬೋದು ನಮ್ಮ ಬಿ ಕೆ ರವಿ ಸರ್ ಆಗಿರ್ಬೋದು ಇವಾಗ ನಮ್ಮ ವಿನಯ್ ಕೂಡ ಅಷ್ಟೇ ಯಾರಾದರೂ ಬರ್ತಾರೆ ಒಂದು ಸೈಟಲ್ಲಿ ಒಂದು ಸೀಟ್ ಕೊಡಿ ಅಂತ ಒಂದು ಫೋನ್ ಮಾಡಿ ಹೇಳಿದ್ರೆ ಸರ್ ಪ್ರೀತಿಯಿಂದ ಕರೆದು ಒಂದು ಸೀಟ್ ಕೊಡ್ತಾರೆ ಅವ್ರಿಗೆ ಮಾರ್ಗದರ್ಶನ ಮಾಡ್ತಾರೆ ಹೀಗಾಗಿ ನೀವೆಲ್ಲರೂ ನಾವೇನೋ ತಗೊಂಡ್ರೆ ನಮ್ಮ ಕೆಲಸ ಸಿಕ್ಕು ಅಂತ ಸುಮ್ಮನೆ ಆಗೋದಲ್ಲ